ಮಹಾಗಣಿಗೆ ನಾವೇನ್ ಮಾಡ್ತೀವಿ, ಎಲ್ಲ ಒಂದೇ ಲೈನ್ ಹಾಕಿರೋದ್ರಿಂದ ಅಲ್ಲ, ನಾವು ಅಡಿಕೆಗೆ ಯಾವ ರೀತಿ ಮಾಡಿದ್ವಿ ಅದೇ ರೀತಿ ಮಾಡಿದ್ವಿ.
ಹಾ. ಹಾ.
ಆದ್ರೂನು ಇದು ಜಾಸ್ತಿ ನೀರ್ ಕೇಳಲ್ಲ ಇನ್ಮೇಲೆ.
ಹಾ.
2 ವರ್ಷ ಆಗಿರೋದ್ರಿಂದ ನಾವು ನೀರು ಇರ್ಲಿ ಬಿಡ್ಲಿ ಬೆಳಿತೈತಿ.
ಹಾ.
ಇದು ಒಂಥರ ಅರಣ್ಯ ಇಲಾಖೆ ಬೆಳಿತಾರಲ್ಲ, ಅರಣ್ಯ ಬೆಳಿತಾರಲ್ಲ, ಆ ತರ ಇದ್ದಂಗೆ.
ಹಾ. ಹಾ, ಹಾ.
ನೀರು ಹೆಚ್ಚು ಕೇಳಲ್ಲ ಇದು.
ನೀರ್ ಹೆಚ್ಚಿಗೆ ಕೇಳಲ್ಲ.
ಹೆಚ್ಚು ಕೇಳಲ್ಲ. ಏನ್ ನಾವು ಒಂದ್ ವರ್ಷದವರೆಗೂ ನೀರ್ ಕೇಳಿದ್ ಜಾಸ್ತಿ.
ಹಾ.
ಈಗ ನಾವು ಕೊಟ್ಟರು ಬೇಕಾಗುತ್ತೆ, ಕೊಡ್ದ್ರು ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಬೇಕಾಗಲ್ಲ ಅಷ್ಟೊಂದು ನೀರು.
mahogany ಕೃಷಿಯಿಂದ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ, ಮಣ್ಣಿನ ಸವೆತವನ್ನು ತಡೆಯುತ್ತದೆ ಮತ್ತು ಔಷಧೀಯ ಗುಣಗಳನ್ನು ಹೊಂದಿದೆ. mahogany ಮರವನ್ನು ಪೀಠೋಪಕರಣಗಳು, ಅಲಂಕಾರಿಕ ವಸ್ತುಗಳು, ನೈಸರ್ಗಿಕ ತೈಲ ಮತ್ತು ಸಾಬೂನು ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ತುಂಬ ನೀರು ನಿಂತರೂ ಮರ ಬಾಧಿತವಾಗುವುದಿಲ್ಲ, ಆದರೆ ಬಿರುಗಾಳಿ ಇರುವ ಪ್ರದೇಶಗಳಲ್ಲಿ ಬೆಳೆಯಲು ಸೂಕ್ತವಲ್ಲ. ಕೃಷಿಗೆ ಸೂಕ್ತವಾದ ಮಣ್ಣನ್ನು ಆಯ್ಕೆ ಮಾಡಿಕೊಳ್ಳಿ. ಕೃಷಿ ಪ್ರಾರಂಭಿಸುವ ಮೊದಲು ಮಣ್ಣನ್ನು ಸಿದ್ಧಪಡಿಸಬೇಕು. mahogany ಮರಗಳು ಎಲೆಗಳು ಮತ್ತು ಬೀಜಗಳು ಮಾರಾಟ ಮಾಡುವ ಮೂಲಕ ಆದಾಯವನ್ನು ಗಳಿಸಬಹುದು. ಮೊದಲು 5-6 ವರ್ಷಗಳವರೆಗೆ ಗಿಡಗಳ ನಡುವೆ ಅಂತರ ಬೆಳೆಯಾಗಿ ದ್ವಿದಳ ಧಾನ್ಯಗಳಂತಹ ಬೆಳೆಗಳನ್ನು ಬೆಳೆಯಬಹುದು. ಇದು ಆದಾಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. mahogany ಮರಗಳಿಗೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ಅಗತ್ಯವಿದೆ. ಇವು ಮರಗಳ ಬೆಳವಣಿಗೆಗೆ ಸಹಕಾರಿಯಾಗಿವೆ. ಮರದ ಗುಣಮಟ್ಟ, ಗಾತ್ರ ಮತ್ತು ಮಾರುಕಟ್ಟೆ ಬೇಡಿಕೆಯನ್ನು ಅವಲಂಬಿಸಿ ಬೆಲೆ ಬದಲಾಗುತ್ತದೆ. mahogany ಕೃಷಿಗೆ ನೀರಿನ ಅವಶ್ಯಕತೆ ಕಡಿಮೆ. ನೀರು ನಿಂತರೂ ಮರ ಬಾಧಿತವಾಗುವುದಿಲ್ಲ. mahogany ಕೃಷಿಯ ಮಣ್ಣಿನ ಸವೆತ ತಡೆಯಲು ಸಹಾಯ ಮಾಡುತ್ತದೆ, ಗಾಳಿ ಮತ್ತು ನೀರನ್ನು ಶುದ್ಧೀಕರಿಸುತ್ತದೆ ಮತ್ತು ವನ್ಯಜೀವಿಗಳಿಗೆ ಆವಾಸ ಸ್ಥಾನವನ್ನು ಒದಗಿಸುತ್ತದೆ. ಸಬ್ಸಿಡಿ ಪಡೆಯಲು ಅಗತ್ಯವಾದ ದಾಖಲೆಗಳನ್ನು ಪಡೆಯಲು ಸರಕಾರದಿಂದ ಸಹಾಯ ಪಡೆಯಬಹುದು. mahogany ಕೃಷಿಯು ಪರಿಸರಕ್ಕೆ ಅನುಕೂಲಕರವಾಗಿದೆ. ಇದು ಮಣ್ಣಿನ ಸವೆತ ತಡೆಯಲು ಸಹಾಯ ಮಾಡುತ್ತದೆ, ಗಾಳಿ ಮತ್ತು ನೀರು ಶುದ್ಧೀಕರಿಸುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಬೊಮ್ಮಕ್ನಹಳ್ಳಿ ಗ್ರಾಮದ ಹಿರಿಯ ರೈತರಾದ ಬಾಬಣ್ಣರೆಡ್ಡಿ ಮತ್ತು DT Umapathi ಮಿಶ್ರ ಬೆಳೆಯ ಬಗ್ಗೆ ಮಾಹಿತಿಯನ್ನು ಕೊಡುತ್ತಾರೆ, ತಿಳಿಯೋಣ.
ನಮ್ಮ ಹೆಸರು ಉಮಾಪತಿ ಅಂತ ಹೇಳಿ, ಇವರು ನಮ್ಮ ಮಾವರು, ಇವರು ಪಾಪಣ್ಣ ರೆಡ್ಡಿ ಅಂತ ಹೇಳಿ.
ಹಾ. ಹಾ.
ನಮ್ದು ಊರು ಬಂದ್ಬಿಟ್ಟು ಬೊಮ್ಮಕ್ಕನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ತುರ್ನೂರು ಹೋಬಳಿ, ಕೂನ್ಬೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತ ಬೊಮ್ಮಕ್ಕನಹಳ್ಳಿ ನಮ್ದು.
ಬೊಮ್ಮಕ್ಕನಹಳ್ಳಿ, ಚಿತ್ರದುರ್ಗ ತಾಲೂಕು. ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದು mahogany ಅಂತೇಳಿ.
ಇದಾ? ಹ್ಮ್.
ಇದು ಸುಮಾರು 15ರಿಂದ 16 ವರ್ಷಕ್ಕೆ ಬರುತ್ತೆ ಇದು.
ಹಾ ಹಾ.
ಇದು ಅಡುಗೆಗೆ ಹೋಗುತ್ತೆ. ಇದು ಅಡುಗು ಅಲ್ಲಿಗೆ ಅದಕ್ಕೆ ಹೋಗುತ್ತೆ.
ಯಾವ್ದಕ್ಕೆ? ಅಡುಗು ಅಡುಗು. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದ್ರ ಜೊತೆಗೆ ಮಿಶ್ರ ಬೆಳೆಯಾಗಿ ನಾವು ಬುಕ್ಕೆ ಹಾಕಿದ್ವಿ, ಬುಕ್ಕೆ ಅದು ಕಟಾವ್ ಮಾಡಿದ್ವಿ, ಗಂಧ ಶ್ರೀಗಂಧ ಹಾಕಿದ್ವಿ, ಅದ್ರ ಜೊತೆಗೆ ಮಿಶ್ರ ಬೆಳೆಯಾಗಿ ಅಡಿಕೆ ಹಾಕಿದ್ವಿ, ಎಲ್ಲಾ ತರದ್ದು ಹಾಕಿದ್ವಿ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ. ಹ್ಮ್. ಹ್ಮ್. ಸರ್, ಒಟ್ಟು ನಿಮ್ದು ಎಷ್ಟು ಜಮೀನು, ಎಷ್ಟು ಎಕರೆ ಜಮೀನು ಇದೆ?
ಇಲ್ಲಿ ಇರೋದು ಸರ್ 2.5 2.75 ಎಕರೆ ಬರ್ತದೆ.
ಹಾಂ ಹಾಂ.
ಇದು ಸಿಗಿರೋದು ಸುಮಾರು 4 ಎಕರೆ ಬರ್ತದೆ.
4 ಎಕರೆ. 4 ಎಕರೆಯಲ್ಲಿ ಇದು ಎಷ್ಟು ಎಕರೆ ಹಾಕಿದ್ರೆ?
ಇದು 3 ಎಕರೆ, 2.5 ಎಕರೆ ಬರ್ತದೆ ಸರ್.
ಇದು 2.5 ಎಕರೆ.
2.5 ಎಕರೆ.
2.5 ಎಕರೆಯಲ್ಲಿ ಎಲ್ಲ ಮಿಕ್ಸಿಂಗ್ ಗಂಧ, ಹಾಂ.
ಗಂಧ, ಬುಕ್ಕೆ, ಶ್ರೀಗಂಧ ಮತ್ತೆ ತಿರ್ಗಾ ಅಡಿಕೆ.
ಹಾಂ. ಅಡಿಕೆ 2.5 ಎಕರೆಗೆ ಹಾಕಿರ.
ಎಲ್ಲ ಮಿಶ್ರ ಬೆಳೆಗೆ ಹಾಕೊಂಡಿದ್ವಿ.
ಹಾಂ, 2.5 ಎಕರೆಗೆ ಹಾಕಿದ್ರ.
ಹೌದು ಹೌದು
ಇವೆಲ್ಲ ಎಷ್ಟು ವರ್ಷದವು?
ಸರ್. ಇದು 2 ವರ್ಷ, 1 ವರ್ಷ ತುಂಬಿ 2 ವರ್ಷ.
2 ವರ್ಷ. ಹಾಂ,
ಇದು ಜಾಸ್ತಿ ಆಗೈತೆ.
ಹೌದಾ? ಹಾಂ, 3 ವರ್ಷ.
ಇದು 2 ವರ್ಷ ತುಂಬಿ 3 ವರ್ಷಕ್ಕೆ ಬಿದ್ದೈತಿ ಇದು.
ಅಂದ್ರೆ ಎಷ್ಟು ವರ್ಷಕ್ಕೆ ಬರುತ್ತೆ?
ಇದು 10 ವರ್ಷ.
ಇದು ಸರ್ ಒಂದು 15 ವರ್ಷ, 10ರಿಂದ 15 ವರ್ಷ ಬೇಕು.
10 ವರ್ಷ, 15, ಹಾಂ ಹಾಂ, 15 ವರ್ಷಕ್ಕೆ ಬರುತ್ತೆ. ಇದೆಲ್ಲ ಇದಕ್ಕೆ ಹೋಗುತ್ತೆ.
ಅಡಗಿದಕ್ಕೆ ಹೋಗುತ್ತೆ, ಅಡಗಿಂದ ಹೋಗುತ್ತೆ.
ಹಾಂ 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 ಹಾಂ. ಇದ್ರ ಬಗ್ಗೆ ಒಂದು ಸ್ವಲ್ಪ ಹೊಸ್ದಾಗಿ ಮಾಡೋರಿಗೆ, ರೈತರಿಗೆ ಒಂದು ಸ್ವಲ್ಪ.
ಮಾಡ್ಬೋದು ಸರ್. ಈ ಖರ್ಚು ವೆಚ್ಚ ಎಲ್ಲ ಪೂರ್ತಿ ನಮಗೆ ಬುಕ್ಕೆ ಗಿಡದಾಗ ಹೋಗೈತೆ.
ಹಾಂ ಹಾಂ
ಆ ಬುಕ್ಕೆ ಬಂದ್ರೆ ನಮಗೆ ಹೆಲ್ಪ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಈ ಕಳೆ, ಕಾಸಿಗೆ, ಗೊಬ್ಬರ, ಔಷಧಿಗೆಲ್ಲ ಅದ್ರಾಗೆ ನಮಗೆ ವರ್ಕೌಟ್ ಆಗುತ್ತೆ.
ಹಾಂ ಹಾಂ ಹಾಂ. ಈ ಬುಕ್ಕೆ ಬಂದಿದೆಯಾ ಅಲ್ಲಿ?
ಬಂದಿ ಸರ್, ಒಂದ್ 2 ವರ್ಷ ಕಟಾವ್ ಮಾಡಿದ್ದಾರೆ.
ಹಾಂ ಹಾಂ
ಕಟಾವ್ ಮಾಡಿ ಇವಾಗ ಸ್ಟಾರ್ಟ್ ಆಗುತ್ತೆ, ಇವಾಗ ಬೇಸಿಗೆ ಸ್ಟಾರ್ಟ್ ಆಗ್ತದೆ.
ಹಾಂ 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 ಹಾಂ. ಇದು ಸಸಿ ಫಸ್ಟ್ ಸ್ಟಾರ್ಟಿಂಗ್ ಸಸಿ ತರ್ಬೇಕಾ?
ಬೇಸಿಗೆ ಸ್ಟಾರ್ಟ್ ಆದ್ರೆ ಸಸಿ ನಾವು ಇಲ್ಲೇ ಆನ್ಲೈನ್ ಬುಕ್ ಮಾಡಿದ್ವಿ ಸರ್.
ಆನ್ಲೈನಲ್ಲ?
ಆನ್ಲೈನ್ ಬುಕ್ ಮಾಡಿ ತರಿಸಿದ್ದ ನಮ್ಮ ಫ್ರೆಂಡು ಜಗದೀಶ್ ರೆಡ್ಡಿ ಅಂತ ಹೇಳಿ.
ಹಾಂ ಹಾಂ ಹಾಂ
ಅವ್ನು ತಂದಾಗ ಫಸ್ಟ್ ಇದು ಹಾಕಿದ್ವಿ.
ಹಾಂ.
ಮಧ್ಯದ ಸುಮ್ಮನೆ ಹಾಕಿದ್ವಿ, ವೇಸ್ಟ್ ಆಗುತ್ತಲ್ಲ ಅಂದ್ಕೊಂಡು.
ಹ್ಞೂ.
ಈ ಕೊರೋನಾ ಬೆಂಗಳೂರಿಗಿದ್ರು ಅವರು, ಕೊರೋನಾ ಟೈಮ್ನಾಗ ಹಳ್ಳಿಗೆ ಬಂದು ಯಾಕೆ ಸುಮ್ಮನೆ ಬಿಡ್ಬೇಕು, ಸುಮ್ಮನೆ ಕೂತಿದ್ದು ಏನ್ ಮಾಡ್ಬೇಕಂತ ಹೇಳಿ ಈ ಯೂಟ್ಯೂಬ್ ನ ನೋಡ್ಕೊಂಡು ನಾವು ಬುಕ್ ಮಾಡಿದ್ವಿ.
ಹಾಂ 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 ಹಾಂ. ಹ್ಞೂ.
ಇದನ್ನ ಬುಕ್ ಮಾಡೋ ಮಧ್ಯದಾಗೆ ಗ್ಯಾಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅಡಿಕೆ ಇಲ್ಲಿ ನಾವೇ ಸಾಕಿ,
ಹಾಂ ಹಾಂ. ಹ್ಞೂ, ಅಡಿಕೆ ಬುಕ್ಕೆ ಹಾಕಿದ್ರ.
ಮತ್ತೆ ಮಧ್ಯದಾಗೆ ಮಿಶ್ರ ಬೆಳೆ ಆಗಿ ಅಡಿಕೆ ಮತ್ತೆ ತಿರ್ಗಾ ಶ್ರೀಗಂಧ ಇದೆಲ್ಲ ಕೂಡ ಮಿಶ್ರ ಬೆಳೆಯಾಗಿ ಮಾಡ್ಕೊಂಡ್ವಿ ನಾವು.
ಹಾಂ. ಶ್ರೀಗಂಧ ಎಷ್ಟು ವರ್ಷ ತವಲೆ?
ಶ್ರೀಗಂಧ ಸರ್ ಅದು 2 ವರ್ಷ, 2 ವರ್ಷ, 2 ವರ್ಷ.
ಹ್ಞೂ, 2 ವರ್ಷ. ಹಾಂ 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 ಹಾಂ. ಇವು ಸರ್ ಪಾಕೆಟ್ ಸಸಿ ತಂದ್ರಲ್ಲ, ಫಸ್ಟಿಗೆ ಸ್ಟಾರ್ಟಿಂಗ್ ಎಷ್ಟು ವರ್ಷ ಗಿಡ ಹಾಕ್ಬೇಕು?
2 ವರ್ಷ. ಅದ ಒಂದು 6 ತಿಂಗಳು ಸಸಿ ಕೊಟ್ಟಿರ್ತಾರ ಅವರು.
6 ತಿಂಗಳ. ಅದು ಅಮೌಂಟ್?
ಅಮೌಂಟು ಎಷ್ಟು ಮಾಮ ಅದು ತಗೊಂಡಿದ್ದು? 150 ರೂಪಾಯಿ ಇರ್ಬೇಕು ಸರ್ ಒಂದ್ ಸಸಿ.
100 ಒಂದು ಒಂದಕ್ಕೆ 150.
ಹೌದೌದು. ಕಟಾವ್ ಮಾಡಿದ್ವಾ, ಇನ್ನು ಒಂದು ತಿಂಗಳಿಗೆ ನಮ್ಮ ಹೂವ ಕಾಯಿ ಬರ್ತದೆ ಇದು.
ಹ್ಞೂ. ಬುಕ್ಕೆ ಅದು.
ಜನವರಿಗೆ ಎಂಡಿಗೆ ನಮಗೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ
ಬುಕ್ಕೆ ಬಂದಂತ ಇದ್ರಲ್ಲಿ ಅದನ್ನೆಲ್ಲ ಮೇಂಟೆನೆನ್ಸ್ ಮಾಡ್ತೀವಿ ಇದಕ್ಕೆ ನಾವು.
ಹಾಂ. ಹೌದೌದು. ಹಾಂ
ಹಂಗಾಗಿ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮತ್ತೆ ಕಟಾವ್ ಮಾಡಿ ಮತ್ತೆ ನಾವು ಇಲ್ಲಿಗೆ ವರ್ಷಕ್ಕೊಂದ್ಸರಿ ಕಟಾವ್ ಮಾಡ್ತೀವಿ.
ಹಾಂ. ಈ ವರ್ಷಕ್ಕೊಂದ್ಸರಿ ಕಟಾವು? ಹಾಂ ಹಾಂ. ಕಟಾವು ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಅದು ಬುಕ್ಕೆ ಬರುತ್ತೆ?
ಮತ್ತೆ ಒಂದು 6 ತಿಂಗಳು ಸ್ಟಾರ್ಟ್ ಆಗುತ್ತೆ.
6 ತಿಂಗಳು.
6 ತಿಂಗಳಿಗೆ.
6 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
ಹೌದೌದು.
ಹಾಂ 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 ಹಾಂ.
4 ತಿಂಗಳಾಯ್ತು. ಈ ಜನವರಿಗೆ ನಮ್ಗೆ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಹೂವ ಕಾಯ್ತಿದಾವೆ ಗಾಲೆ, ಹೂವ ಕಾಯಿ.
ಇದು 15 ವರ್ಷ ತನಕ ಕಾಯಕ್ಕಿಂತ ಒಂದು ಸ್ವಲ್ಪ ಮಿಶ್ರ ಬೆಳೆ ಹಾಂ ಹಾಂ.
ಮಿಶ್ರ ಬೆಳೆ ಅಂತಂದ್ರೆ ನಮಗೆ ಅನುಕೂಲ ಆಗುತ್ತೆ. ಸುಮ್ಮನೆ ವೇಸ್ಟ್ ಭೂಮಿ ಇವು ನಮ್ಮಲ್ಲಿ ಈ ಬಾರಿ ಕಳೆ ಭೂಮಿ ನಮ್ಮೆಲ್ಲ, ಹಂಗಾಗಿ ನೆರಳಿದ್ರೆ ಇದಾಗುತ್ತೆ.
ಅನುಕೂಲ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಈಗ ನೋಡ್ರಿ, ನಿಮಗೆ ಗೊತ್ತಿದ್ದಾಗೆ ಈ ಎಲ್ಲ ಮಿಶ್ರ ಬೆಳೆ ಇವೆಲ್ಲ ನೋಡ್ರಿ ಎಷ್ಟು ಇದಾಗೈತೆ ನಮಗೆ.
ಹೌದು ಸರ್. ಹ್ಞೂ. ಗೊಬ್ಬರ.
ಗೊಬ್ಬರ ಹಸಿರೆಲೆ ಗೊಬ್ಬರ ಆಗುತ್ತೆ ನಮಗೆ.
ಹಾಂ.
ಇದು ಸ್ಮೆಲ್ ನೋಡ್ರಿ ಹೆಂಗೆ ಐತೆ, ಘಮ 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 ಅನ್ನುತ್ತೆ.
ಹೌದೌದು. ಹಾಂ ಹಾಂ.
ಅಷ್ಟು ಚೆನ್ನಾಗಿ ಇದು ಗೊಬ್ಬರ ಆಗುತ್ತೆ ನಮಗೆ.
ಹ್ಞೂ ಹ್ಞೂ.
ಅದ್ರ ಜೊತೆಗೆ ಎರಡು ಉತ್ಪತ್ತಿ ಆಗ್ತದೆ.
ಹಾಂ ಹಾಂ.
ಇದ್ರೆ ನಾವು ಗೊಬ್ಬರ ಹಾಕೋದೇ ಬೇಡ, ಅಷ್ಟು ನೀಟಾಗಿ ಅಷ್ಟೊಂದು ಗೊಬ್ಬರ ನೋಡ್ರಿ ಎಷ್ಟೊಂದು ಹಸಿರೆಲೆ ಗೊಬ್ಬರ ಎಷ್ಟು ಬಿದ್ದಿದೆ ಇದೆಲ್ಲ ಗ್ರೋತ್ ಅದೇನೆ.
ತುಂಬಾ ಹಲ್ಡಿ ಹಲ್ದಿ ಹಾಕ್ತಿವಿ ನಾವು.
ಮತ್ತೆ ಇದನ್ನೆಲ್ಲ ಸಾವಿರ ಹ್ಞೂ.
ಕಟಾವ್ ಮಾಡಿ ಇದನ್ನು ಸವರ್ತೀವಿ ನಾವು. ಪ್ರತಿ 3 ತಿಂಗಳಿಗೆ 4 ತಿಂಗಳಿಗೆ ಕೊಂಬೆಗಳು ಸೈಡ್ ಬರ್ತಾವಲ್ಲ ಸರ್, ಹಿಂಗೆ ಎಲ್ಲ ಸವರ್ತೀವಿ.
ಹಾಂ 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 ಹಾಂ. ಎಲ್ಲ ಸವರಿ ಇನ್ನೊಂದು ಸ್ವಲ್ಪ ಹೈಟು ಮೇಲೆ. ಹಾಂ ಹಾಂ ಹಾಂ
ಸವರ್ಕೊಂಡು ಒಂದೇ ನೀಟಾಗಿ ಹೋಗ್ಲಿ ಅಂತ. ನಾವು ಹಂಗಂಗೆ ಬಿಟ್ಬಿಟ್ರೆ ಏನಾಗುತ್ತೆ, ಕವಲು ಹೋಗುತ್ತೆ.
ಹಾಂ ಹಾಂ ಸರ್.
ಹಂಗಾಗಿ ನೀಟಾಗಿ ನಾವು ಜೋಟಿ ಮಾಡ್ಕೊಂಡಿದ್ದಾರೆ.
ಹಾಂ.
ಒಂದಿಬ್ರು ಲೇಬರ್ ಇಟ್ಬಿಟ್ರೆ ಪೂರ್ತಿ ಕರೆಕ್ಟಾಗಿ ನೀಟಾಗಿ ಹೇಳ್ಕೊಂಡ್ಬಿಡ್ತಾರೆ ಅವ್ರು.
ಹ್ಞೂ. ಸರ್, ಮತ್ತಿನ್ನೇನು ಏನು ರೇಟಿಗೆ ಹೋಗುತ್ತೆ ಸರ್ ಇದು?
ಹೇಳ್ಕೊಂಡು ರೆಡಿ ಮಾಡಿ ಮಾಡ್ತಾರೆ ಸರ್. ಅದು ಹೇಳ್ತಿದ್ರು ಅವರು, ಅದು ಅಡಿ ಲೆಕ್ಕ ಅಂತ ಹೇಳಿ.
ಹ್ಞೂ
ಅದ್ರ ಬಗ್ಗೆ ಐಡಿ ಇಲ್ಲ, ಅವರೇ ಹೇಳಿ ಹಾಕ್ಸಿದ್ರು.
ಹ್ಞೂ.
ನೋಡ್ಬೇಕು, ಇದು ಒಂದು ಇನ್ನು ತುಂಬಾ ದೂರ ಇದೆಯಲ್ಲ, ಹಂಗಾಗಿ ಅದ್ರ ಬಗ್ಗೆ ಚಿಂತೆ ಇಲ್ಲ ನಮಗೆ.
ತುಂಬ ದೂರ ಇದೆ. ಹಾಂ ಹಾಂ, 3 ವರ್ಷ.
ಇಲ್ಲಿಗೆ ಬರ್ತೀನಿ ಅಂತ ಹೇಳಿ ಹಾಕ್ಸಿದ್ರು ಅವ್ರು.
ಹಾಂ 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 ಹಾಂ. ಅದು ಒಂದಕ್ಕೆ ಅಡ್ಗೆಗೆ ಒಂದಕ್ಕೆ ಏನು ಬೇರೆ?
ಹಂಗಾಗಿ ಅಡಿಗೆಗೂ ಅಂತ ಹೇಳಿದ್ರು ನಮಗೆ, ಅಲ್ಲಿಗೆ ಹೋಗುತ್ತೆ ಅಂತ ಹೇಳಿ ಹೇಳಿದ್ರು ಅವರು.
ಹಾಂ ಹಾಂ. ಹಡಗು. ಹ್ಞೂ ಹ್ಞೂ. ಹಡಗು ಇದು ಅಲ್ಲಿಗೆ
ಹಾ, ಅಲ್ಲಿಗೆ. ಮಹಾಗಣ ಅಂತೇಳಿ ಇಲ್ಲಿ ನಾವೊಬ್ಬರೇ, ಇಲ್ಲಿ ಇನ್ನೊಬ್ರು ಹಾಕಿದ್ರೆ ಅಷ್ಟೊಂದು ನೀಟಾಗಿ ಬಂದಿಲ್ಲ. ಪಕ್ಕದಾಗ ನಮ್ಮ ಮಾವರು ಹಾಕಿದ್ರು ಅವರು, ಅವ್ರದ್ದು ನೀಟಾಗಿ ಬಂದಿಲ್ಲ.
ಪಕ್ಕದಲ್ಲೇ. ಹ್ಞೂ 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 ಹ್ಞೂ. ಇನ್ನು 10 ವರ್ಷ ಇರ್ಬೇಕು ಸರ್.
ಚೆನ್ನಾಗ್ ಬಂದವ್ ಇಲ್ಲಿ. ಇಲ್ಲಿ ಪಕ್ಕದಾಗ ಹಾಕೆಲಗೂ ಹಾಕಿದ್ದಾರೆ.
ಹಾಂ ಹಾಂ ಹಾಂ.
ಹಾಕೆಲಗೂ ಹಾಕಿದ್ದಾರೆ, ಅವ್ರದ್ದು ನೋಡಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ. ಇದು ಬುಕ್ಕೆದ ಬೆಳೆ ಎಷ್ಟು ಬರುತ್ತೆ ಸರ್ ಒಂದು ವರ್ಷಕ್ಕೆ?
ವರ್ಷಕ್ಕೆ ಸರ್ ನಮಗೆ 500 ರೂಪಾಯಿ ಕ್ರೇಟ್ ಸಿಗುತ್ತೆ ನಮಗೆ.
500 ರೂಪಾಯಿ.
500 ರೂಪಾಯಿ.
ಹ್ಞೂ
ಅದೇ 12ರಿಂದ 13 ಕೆಜಿ 20 ಕೆಜಿ ವರೆಗೂ ಬರ್ತದೆ ಕ್ರೇಟ್ ಅದು.
ಹ್ಞೂ ಹ್ಞೂ.
ನಮಗೆ 500 ರೂಪಾಯಿ ಸಿಗ್ತದೆ.
500 ರೂಪಾಯಿ ಸಿಗುತ್ತೆ.
500 ರೂಪಾಯಿ ಬಾಕ್ಸ್ ಸಿಗ್ತದೆ.
ಹಾಂ.
ರೇಟ್ ಜಾಸ್ತಿ ಇದ್ರೆ 600 700ವರೆಗೂ ಸಿಗುತ್ತೆ.
ಏನಾದ್ರು ಗೊಬ್ಬರ ಏನಾದರೂ ಬೇರೆ?
ಇದಕ್ಕೆ ನೋಡಿ ಸರ್, ನಾವೇನೇನು ಗೊಬ್ಬರ ಹಾಕಿಲ್ಲ ಇದಕ್ಕೆ, ಬರೀ ಇದೇನೆ ಹಸಿರು ಗೊಬ್ಬರನೇ.
ಹಾಂ. ಹ್ಞೂ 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 ಹ್ಞೂ
ನಾವು ಪಾತಿ ಮಾಡಿಸ್ತೀವಿ, ಮಣ್ಣು ಹಾಕ್ಸಿದ್ವಿ ಅದ್ರ ಜೊತೆಗೆ. ಇನ್ನು ನಾವ್ ಯಾವ್ದು ಕೊಟ್ಟಿಗೆ ಗೊಬ್ಬರ ಕೊಟ್ಟಿಲ್ಲ, ಹಸಿರು ಗೊಬ್ಬರದಿಂದಲೇ ಇಷ್ಟು ಚೆನ್ನಾಗ್ ಬಂದ ನೋಡಿ ಗಿಡಗಳು.
ಹ್ಞೂ ಹ್ಞೂ. ಇದು 2.5 ಎಕರೆಗೆ ಎಷ್ಟು ಬಿದ್ದಿದಾವೆ?
ಇದು ಸುಮಾರು ಇದೆ ಸರ್, ಒಂದು 1000 ಗಿಡ ಇದೆ. ಇದು 1000 ಗಿಡ ಇದೆ.
1000 ಗಿಡ. ಅಡಿಕೆ ಗಿಡ
ಅಡಿಕೆ ಗಿಡ 1200 ಏನಿದಾವೆ.
1200,
ಹಾ, ಅದು 800 800ರಿಂದ 850 ಇದಾವೆ. ಯಾವ ಗಿಡನೂ ಹೋಗಿಲ್ಲ, ಅವು ಪೋಲಾಗಿಲ್ಲ.
850. ಹಾಂ ಹಾಂ. ಇದಕ್ಕೇನು ಔಷಧಿ ಪೌಷಧಿ ಏನು ರೋಗ ಬೀಳಲ್ಲ ಬುಕ್ಕಿ?
ಇನ್ನು ಶ್ರೀಗಂಧ ಹೋಗಿದಾವೆ. ಬುಕ್ಕಿ ಭಾರಿ ರೋಗ ಸರ್, ಸ್ವಲ್ಪ ಔಷಧಿ ಹೊಡ್ಕಂತೀವಿ, ಕಂಟ್ರೋಲ್ ಮಾಡ್ಕೊಂತೀವಿ.
ಹಾಂ. ಔಷಧಿ ಹೊಡ್ಕೊಂತೀರ. ಗೊಬ್ಬರ ಏನಿಲ್ಲ, ಔಷಧಿ ಒಂದು ಹೊಡ್ಕೊಂತೀರ.
ಹೌದು, ಔಷಧಿ ಹೊಡ್ಕಂತೀವಿ.
ಹಾಂ ಹಾಂ ಹಾಂ. ಹೋದ ವರ್ಷ ಹಿಂದಿನ ವರ್ಷ ಎಷ್ಟು ಸಿಕ್ಕಿತ್ತು ಸರ್ ಬೆಳೆ?
ಹಿಂದಿನ ವರ್ಷ ಆಗಿದೆ ಸರ್, ಒಂದು 4 ಲಕ್ಷ ಆಗಿದೆ.
4 ಲಕ್ಷ ಬುಕ್ಕೆಗೆ.
ಬುಕ್ಕಿ ಅದು.
ಹ್ಞೂ
ಅದೇ ದುಡ್ಡೇ ನಮಗೇನು ಉಳಿದಿಲ್ಲ, ಈ ಮೇಂಟೆನೆನ್ಸ್ಗೆ ಅಲ್ಲದೆಲ್ಲ ಕರೆಕ್ಟಾಗಿ ಆಗ್ತದೆ.
ಹ್ಞೂ. ಹಾಂ ಹಾಂ ಹಾಂ. ಇವು ನೆಕ್ಸ್ಟ್ ಇವಾಗೆಲ್ಲ ಕಟಾವು ಮಾಡ್ಯಾರ, ಮತ್ತೆ ನೆಕ್ಸ್ಟ್ ಇವಾಗ ಬರುತ್ತೆ ಎಷ್ಟು?
ಫಸ್ಟ್ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಜನವರಿಂದ ಸ್ಟಾರ್ಟ್ ಆಗುತ್ತೆ.
ಹಾ, ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ.
ಪ್ರತಿ ವರ್ಷ ಜನವರಿಂದ ಸ್ಟಾರ್ಟ್ ಆಗುತ್ತೆ.
ಪ್ರತಿ ವರ್ಷನೂ ಜನವರಿ ಫೆಬ್ರವರಿ ಕಟ್ ಮಾಡೋದು.
ಕಟ್ ಮಾಡೋದು ಯಾವ ತಿಂಗಳಲ್ಲಿ? ಕಟ್ ಮಾಡೋದು ಯಾವ ತಿಂಗಳಲ್ಲಿ? ಸಾವಿರ
ಈಗ ನಾವು ನವೆಂಬರ್ ಯಾವ 3 ತಿಂಗಳಾಯ್ತು.
3 ತಿಂಗಳು ನವಂಬರಲ್ಲಿ ಕಟ್ ಮಾಡ್ತೀರ.
ಹಾ, ನವೆಂಬರ್ ಅಲ್ಲ, ಈಗ ಹೋದ ತಿಂಗಳ ಕಟ್ ಮಾಡಿದ್ರು, ಆಚೆ ತಿಂಗಳ.
ಹಾಂ ಹಾಂ ಹಾಂ. ಒಟ್ಟು ಒಂದು 3 ತಿಂಗಳು ಬೆಳೆ ಇರುತ್ತೆ ವರ್ಷದಲ್ಲಿ?
ಇರುತ್ತೆ ಸರ್, 3 ತಿಂಗಳು ಇರ್ತದೆ.
3 ತಿಂಗಳು.
ನಾವು ಕರೆಕ್ಟಾಗಿ ಔಷಧಿ ಮೇಂಟೈನ್ ಮಾಡ್ಕೊಂಡಿದ್ರೆ, ರೋಗ ಬೀಳದಂಗಿದ್ರೆ ಅದೇನಿಲ್ಲ.
ಹಾಂ ಹಾಂ
ಇದು ಊಜಿ ಹುಳ ಅಂತ ಬರ್ತದೆ, ಅದು ಮುಟ್ಬಿಟ್ರೆ ಪಿಸಿ ಪಿಸಿ ಅಂತ ಉದುರೋಗ್ಬಿಡ್ತದೆ.
ಹಾಂ ಹಾಂ ಹಾಂ
ನಾವು ಅಡ್ವಾನ್ಸ್ ಆಗೇನೆ ಔಷಧಿ ಗಿೌಷಧಿ ತಗೊಂಡು ಹೊಡ್ಕೊಂಡಿದ್ರೆ ನೀಟಾಗಿ ಬರ್ತದೆ ಬೆಳೆ.
ಹಾಂ. ಸರ್ ಎಲ್ಲ ಹಣ್ಣು.
ನಮಗೆ ಬೇಸಿಗೆ ಬರೋದ್ರಿಂದ ಅನುಕೂಲ ಆಗುತ್ತೆ, ಅವ ರೇಟ್ ಇರ್ತತೆ.
ಹಾಂ.
ಈ ಶೀತದಾಗ ಯಾರು ಇಷ್ಟಪಡೋದಿಲ್ಲ ಬುಕ್ಕೆನ.
ಅದೇ. ಹಾಂ ಹಾಂ ಹಾಂ.
ಹಂಗಾಗಿ ನಾವು ಆ ಟೈಮ್ ಕಟ್ ಆಫ್ ಮಾಡ್ತೀವಿ, ಜನವರಿಯಿಂದ ಸ್ಟಾರ್ಟ್ ಆಗ್ತದೆ ನಮಗೆ.
ಎಲ್ಲ ಹಣ್ಣೆಲ್ಲ ಯಾವ ಕಡೆಗೆ ಹಾಕ್ತೀರಿ?
ಇಲ್ಲ ಸರ್, ಇಲ್ಲ, ದುರ್ಗಾನೆ.
ದುರ್ಗಾನೇ.
ದುರ್ಗಾನೆ ಮಂಡಿಗೆ ಕೊಡ್ತಾರೆ ಅವರು, ವಾರಕ್ಕೊಂದ್ಸರಿ ಪೇಮೆಂಟ್ ಕೊಡ್ತಾರೆ, ಇಲ್ಲ ಅವತ್ತೇ ಕೊಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಅಡಿಕೆ ಗಿಡಕ್ಕೆಲ್ಲ ಏನು ಏನು ಗೊಬ್ಬರ ಹಾಕ್ತೀರಾ ಸರ್?
ಗೊಬ್ಬರ ಹಾಕಿಲ್ಲ ಸರ್, ಹಾಕ್ಬೇಕು. ಇವಾಗ ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ, ಹಾಕ್ಬೇಕು ಸರ್.
ಎಷ್ಟು ವರ್ಷದ ಅಡಿಕೆ ಗಿಡ?
ಇದು 2 ವರ್ಷದ್ದು.
2 ವರ್ಷದ?
ಹಾ ಸರ್.
ಹ್ಞೂ ಹ್ಞೂ.
ಆ ಕಡೆ ನೋಡ್ರಿ ಹೆಂಗಿದಾವ ಆ ಕಡೆ ಗಿಡಗಳು.
ಹಾಂ, ಚೆನ್ನಾಗಿದಾವೆ.
ಈ 2 ವರ್ಷಕ್ಕೆ ಹಿಂಗ್ ಬಂದಿದಾವೆ. ಇನ್ನೊಂದ್ 2 ವರ್ಷ ಹೋದ್ರೆ ಫಸ್ಟಿ ಬಂದ್ಬಿಡುತ್ತೆ ಸರ್ ಇದು.
ಒಟ್ಟು ಮೂರು ಬೆಳೆ ಹಾಕಿರ?
ನೋಡ್ರಿ ಬಡ್ಡೆ ಹೆಂಗ್ ಬಂದಿದೆ, 3 ಅಲ್ಲಿ 4 ಬೆಳೆ.
ಹ್ಞೂ, ನಾಲ್ಕು ಬೆಳೆ.
ಶ್ರೀಗಂಧ ಐತೆ, ಮಹಾಗಣಿ ಐತೆ, ಬುಕ್ಕಿ ಐತೆ.
ಹ್ಞೂ ಹ್ಞೂ ಹ್ಞೂ
ಈ 4 ಬೆಳೆ ಮಿಶ್ರ ಬೆಳೆಯಾಗಿ ಮಾಡ್ಕೊಂಡಿದ್ವಿ ನಾವು.
ಹ್ಞೂ. ಈಗ ಅಮೌಂಟ್ ಇದು ಬರ್ತಿರೋದಂದ್ರೆ, ಬೆಳೆ ಬರ್ತಿರೋದು ಬುಕ್ಕೆದು, ಬುಕ್ಕೆದೊಂದು ಬರ್ತಿದೆ.
ಬುಕ್ಕಿ ಬುಕ್ಕಿ ಅದು. ಮೊದ್ಲು ಇದ್ರ ಮಧ್ಯದಾಗ ನಾವು ನುಗ್ಗೆ ಹಾಕಿದ್ವಿ.
ಹಾಂ, ನುಗ್ಗೆ. ಹಾಂ
ಅದು ಪ್ರತಿದಿನ ನಾವು ಮಾರ್ಕೆಟಿಗೆ ಟಾಪ್ ಇತ್ತು ನಮ್ದು, ಇಷ್ಟುದ್ದ ಬರೋದದು.
ಹಾಂ ಹಾಂ
ಆ ಅಂಟು ಯಾವಾಗ ಇದು ಗಿಡಗಳು ಎತ್ತರ ಸ್ಟಾರ್ಟ್ ಆದ್ವ, ಆ ಅಂಟು ಬಿದ್ದಂಗ್ ಬಿದ್ದು ರೋಗ ಬರುತ್ತೆ ಅಂತೇಳಿ ಕಿತ್ತ ಹಾಕಿದ್ವಿ.
ಹಾಂ
ಅದು 4ರಿಂದ 5 ಲಕ್ಷ ನುಗ್ಗೆದಾಯ್ತು ನಮಗೆ ಒಂದು ವರ್ಷಕ್ಕೆ.
ಹಾಂ, ನುಗ್ಗೆ.
ಅಂಟು ಅಟ್ಟಾರೆ ಬೀಳುತ್ತಲ್ಲ, ಮತ್ತೆ ತೊಂದರೆ ಆಗದ್ ಗಿಡಕ್ಕೆ ಅಂತೇಳಿ ನಾವು ಕಡಿದ್ವಿ ಸಾಕು.
ಹ್ಞೂ ಹ್ಞೂ. ಮತ್ತು ಬುಕ್ಕೆಗೂ ಎಲ್ಲ ರೋಗ.
ಅದ್ರ ಬದಲಿಗೆ ಇದನ್ನ ನಾವು ಮಾಡಿ ಇದರಿಂದ ಈ ಅಡಿಕೆಗೆ ಏನು ತೊಂದರೆ ಆಗಲ್ಲ ಸರ್.
ಹಾಂ, ಬುಕ್ಕೆ ಹಾಕಿ ಸರ್, ಇವಾಗ ಫಸ್ಟ್ ಟೈಮ್ ಬುಕ್ಕೆ ಹಾಕ್ಬೇಕಂತಂದ್ರೆ ಎಷ್ಟು ವರ್ಷದ್ದು ಇದು ಗಿಡ?
ಇದು ನಾವು ತಂದಿದ್ದು ಅವರು ನರ್ಸರಿ ತಂದಿದ್ವಿ, ನರ್ಸರಿಗೆ 70 ರೂಪಾಯಿ ಒಂದು ಗಿಡ ತಂದಿದ್ವಿ.
ಹಾಂ, ನರ್ಸರಿ. ಹಾಂ, 71, 70.
ಇಲ್ಲೇ ಲೋಕಲ್ ತಗೊಂಡ್ಬಂದಿದ್ವಿ, 70 ರೂಪಾಯಿ ಒಂದು ಗಿಡ.
ಹಾಂ ಹಾಂ ಹಾಂ.
ಈಗ ನಮಗೆ ಒಳ್ಳೆ ಫಸ್ಟ್ ನೋಡ್ರಿ ಬಡ್ಡಿ ಹೆಂಗ್ ಬಂದದ್ದು ಅಂತೇಳಿ ಒಂದೂವರೆ ವರ್ಷಕ್ಕೆ.
ಇದು 2 ವರ್ಷ ಆಯ್ತಾ ಬುಕ್ಕೆದು? ಬುಕ್ಕೆದು 2 ವರ್ಷ ಆಯ್ತು.
ಬುಕ್ಕಿದನ್ನು 2 ವರ್ಷ ಆಯ್ತು.
2 ವರ್ಷ ಅಂದರೆ ಹಾಕಿ 2 ವರ್ಷಕ್ಕೆ ಬರ್ತಾ ಬೆಳೆ ಬುಕ್ಕೆದು?
ಬರುತ್ತೆ ಸರ್, ಬರುತ್ತೆ.
ಹಾಂ, 2 ವರ್ಷಕ್ಕೆ. ಹಾಂ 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 ಹಾಂ
ಒಂದ್ ವರ್ಷಕ್ಕೆ ಬರ್ತದೆ ಅದು. ಅಂದ್ರೆ ನಾವು ಕಿತ್ತಾಕ್ತಿವಿ ಜಾಸ್ತಿ. ನಾವು ಏನು ಎಲಿಗೆ ಒಂದು 50-60 ಕಾಯಿ ಇರ್ತವೆ, ಬೇಡ ಅಂತೇಳಿ ಜಾಸ್ತಿ ಬರೋದಿಲ್ಲ ಅಂತ ಕಟ್ ಮಾಡಾಕ್ತಿವಿ.
ಹಾಂ.
ಸ್ಟಾರ್ಟಿಂಗ್ ಕಟಿಂಗ್ ಏನಿರಲ್ಲ ಸರ್, ನಾವು ಮಾಮೂಲು ತಳಿ ಸರ್.
ಇದ್ರಾಗೇನು ತಳಿ ಬೇರೆ ಬೇರೆ ಇರುತ್ತೆ ಸರ್ ಬುಕ್ಕೆದ್ರಲ್ಲಿ? ಅಲ್ಲ, ತಳಿ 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 ಯಾವ ತಳಿ?
ನನಗೆ ತಳಿ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹಾಂ.
ತಳಿದು ನಾವ್ ಇಲ್ಲೇ ಲೋಕಲ್ ತಗೊಂಡಿದ್ವಿ, ಅವರ ತಂದು ಇಲ್ಲೇ ಇಳಿಸಿದ್ರು.
ಹ್ಞೂ ಹ್ಞೂ.
70 ರೂಪಾಯಿ ಗಿಡ ತಗೊಂಡಿದ್ವಿ ನಾವು. ಕಟಾವ್ ಮಾಡಿದ್ವಿ.
ಸರ್, ಇವಾಗ ಹೈಟ್ ಹೋದ್ರೆ ಇಲ್ಲಿ ಕಟ್ ಮಾಡ್ತೀರಾ ವರ್ಷ ಇಲ್ಲಿ?
ಪೂರ್ತಿ ಇಲ್ಲಿ ಕಟ್ ಮಾಡ್ತೀವಿ.
ಹಾಂ
ಬರ್ತಾ ಬರ್ತಾ ಹಿಂಗೆ ಅಳ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ.
ಅಳ್ಕೊಂಡು ಇವನ್ ನಮ್ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ.
ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ.
ಜನವರಿಯಿಂದ ಜನವರಿ ಫೆಬ್ರವರಿಗೆ ಒಳ್ಳೆ ಬೇಸಿಗೆ ಕಾಲ ಅವಾಗ ಸ್ಟಾರ್ಟ್ ಆಗುತ್ತೆ.
3-4 ತಿಂಗಳು ಇರುತ್ತೆ ಬೆಳೆ. ಹ್ಞೂ. 3-4 ತಿಂಗಳು ಬೆಳೆ.
ಹೌದೌದು, ಒಂದ್ 3 ತಿಂಗಳಂತೂ ಇರುತ್ತೆ.
ಹ್ಞೂ ಹ್ಞೂ. ಎಲ್ಲ ಅಷ್ಟು ಕ್ಲೀನಾಗಿ ಎಲ್ಲ ಪೂರ್ತಿ ಕಟ್ ಮಾಡ್ಬೇಕಲ್ಲ
ಪೂರ್ತಿ ಕಟ್ ಮಾಡಿದೀವಿ. ಈಗ ನೋಡ್ರಿ ಚಿಗುರು ಬರ್ತೈತಿ ಎಲ್ಲ ಪೂರ್ತಿ.
ಹ್ಞೂ, ಎಲ್ಲ ಚಿಗುರು.
ಚಿಗುರು ಬಂದು ನೋಡ್ರಿ ಕಾಯಿ ಕಾಣಿಸ್ತದೆ ಕಾಲಿ.
ಹ್ಞೂ, ಹೌದೌದು, ಕಾಯಿ ಕಾಣುತ್ತೆ.
ಈಗ ಹೂವ ಕಾಯಿ ಸ್ಟಾರ್ಟ್ ಆಗುತ್ತೆ ಇವಾಗ ಬೇಸಿಗೆ ಜನವರಿಯಿಂದ. ಆ ಕಡೆ ಈ ಕಡೆ ನಮ್ಮೆಲ್ಲ ಬರಡು ಭೂಮಿಗಳು ನೋಡೋಣ ಬಂದ್ರೆ ನಮ್ಗೆ ಎಲ್ಲಾರು ನಮ್ ತೋಟಕ್ಕೆ ಬಂದ್ರೆ ಇಲ್ಲಿ ಖುಷಿ ಅನ್ಸುತ್ತೆ, ನಾವೆಲ್ಲ ಕಾಡಿಗೆ ಬಂದಿದ್ದೇನೆ ಅನ್ಸುತ್ತೆ.
ಹಾಂ ಹಾಂ. ಹೌದು ಹೌದೌದು.
ಹಂಗಾಗಿ ಇಲ್ಲಿ ಅಕ್ಕಪಕ್ಕದ ಯಾರು ಮಾಡಿಲ್ಲ, ನಾವು ಮೊದಲೇ ಬಾರಿ ಮಾಡಿದ್ವಿ.
ಹ್ಞೂ
ನೋಡಿ ಎಲ್ಲರೂ ಬಂದು ರೈತರು ನೋಡಿ ಹೇಳ್ತಾರೆ, ಏ ಬಹಳ ಚೆನ್ನಾಗ್ ಬಂದಿದ್ಯಪ್ಪ ಅಂತೇಳಿ ನಾವು ಮಾಡ್ಬೇಕಂತೇಳಿ ರೈತರು ಇನ್ನು ಅವರ ಉತ್ಸಾಹಕರಾಗಿ ನೋಡ್ಕೊಂಡು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ತಿರ್ಗಿ ಮತ್ತೆ ಬೇರೆ ಬೇರೆ ಇದೇ ರೀತಿ ಮಾಡಕ್ಕೆ ಹೊರಟಿದ್ದಾರೆ. ಈ ಇದು ಮೊದಲು ಅಂತಂದ್ರೆ ಇದೇ ಮೊದಲು ನಮ್ಗೆ, ನಾವು ಮಾಡಿರೋದು ಮೊದಲು, ಬೇರೆ ಯಾರು ರೈತರು ಮಾಡಿಲ್ಲ ಈ ಏರಿಯಾದಾಗ ಯಾರು ಮಾಡಿಲ್ಲ, ಇವರೇ ಮಾಡಿರೋದು.
ಈ ಏರಿಯಾದಲ್ಲಿ ಇದೆ, ನಿಮ್ಮದೇ? ಹಾಂ ಹಾಂ, ನೀವೇ ಮಾಡಿರೋದು.